Audio Jungle. Audio Jungle.
ಅತಿವೃಷ್ಟಿಯಿಂದ ಬೆಳೆಹಾನಿ ಪರಿಹಾರಕ್ಕಾಗಿ ರೈತರ ಆಗ್ರಹ. ಕಳೆದ ಒಂದು ತಿಂಗಳಿಂದ ಸುರಿದ ನಿರಂತರ ಮಳೆಯಿಂದಾಗಿ ತಾಲೂಕಿನ ತೂಲಹಳ್ಳಿ ಸೇರಿದಂತೆ ಅನೇಕ ಹಳ್ಳಿಗಳ ರೈತರ ಜಮೀನುಗಳಲ್ಲಿ ನೀರು ನಿಂತ ಪರಿಣಾಮವಾಗಿ ಮುಸುಕಿನ ಜೋಳ, ಈರುಳ್ಳಿ ಸೇರಿದಂತೆ ಅನೇಕ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೃಷಿ ಮಾಡಿದಂತ ರೈತರ ಮೊಗದಲ್ಲಿ ಈಗ ಆತಂಕದ ಛಾಯೆ ಮೂಡಿರುವುದು ಸತ್ಯ. ಈ ಬಗ್ಗೆ ರೈತರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ನಮಗೆ ಆಗಿರುವಂತಹ ಅನ್ಯಾಯವನ್ನ ಸರ್ಕಾರ ನ್ಯಾಯಯುತವಾಗಿ ಪರಿಹಾರ ಒದಗಿಸಿ ಹಾನಿಗೊಳಗಾದಂಥ ರೈತರ ಬೆಳೆಗಳ ಸಮೀಕ್ಷೆ ನಡೆಸಿ ರೈತರಿಗೆ ನೆರವಿಗೆ ಕೂಡಲೇ ಧಾವಿಸಬೇಕು ಮತ್ತು ಸರ್ಕಾರದಿಂದ ಬೆಳೆ ಪರಿಹಾರವನ್ನು ಶೀಘ್ರವಾಗಿ ರೈತರಿಗೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೆಳೆ ಹಾನಿಗೊಳಗಾದಂಥ ರೈತರು, ಮುಖಂಡರು, ರೈತ ಸಂಘದ ಪದಾಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಪ್ರದೀಪ್ ಕುಮಾರ್.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ತೂಲಹಳ್ಳಿ ಗ್ರಾಮದ ರೈತರು ನಾವು. ಇದು ಅತಿವೃಷ್ಟಿ ಮಳೆಯಾಗಿ ಮೆಕ್ಕೆಜೋಳ ಎಲ್ಲ ಈ ಥರ ಕೊಳ್ತೋಗಿದೆ. ಇದಕ್ಕೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇನ್ಶೂರೆನ್ಸ್ ಕಂಪ್ನಿಯವರು ವಿಸಿಟ್ ಕೊಟ್ಟು ನಮ್ಮ ರೈತರಿಗೆ ಒಂದು ಪರಿಹಾರ ಒಂದು ಒದಗಿಸ್ಕೊಡ್ಬೇಕಂತ ನಮ್ಮ ತೂಲಹಳ್ಳಿ ರೈತರ ಪರವಾಗಿ ನಾವು ಇದನ್ನೊಂದು ವಿಡಿಯೋ ಮಾಡ್ತಾಯಿದ್ದೀವಿ.
ಜೋರ ಮಾತಾಡು, ನೀಟಾಗಿ ಮಾತಾಡು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ತೂಲಹಳ್ಳಿಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ಮಳೆ ಬಂದು ರೈತರು ಮೆಕ್ಕೆಜೋಳ ಎಲ್ಲ ನೀರು ಪಾಲಾಗಿದ್ದಾವೆ. ಗ್ರಾಮ ಲೆಕ್ಕ ಅಧಿಕಾರಿಗಳಾಗಿರ್ಬೋದು, ಕೃಷಿ ಇಲಾಖೆಯವರಾಗಿರ್ಬೋದು, ಯಾರು ಬಂದು ನೋಡಿ ಇದನ್ನು ಸ್ಪಂದನೆ ಮಾಡ್ತಾ ಇಲ್ಲ. ಬರೇ ರೈತರಿಂದ ಬಡ್ದಾಡಕಂದ್ರೆ ಆಗಲ್ಲ, ಬಂದು ನೋಡ್ಬೇಕು ನೀವು. ಸುಮಾರು ಹತ್ತು ಎಕರೆ ಹೊಲ ನೀರು ನಿಂತೈತೆ. ನೀರು ನಿಂತು ಎರಡೂವರೆಲಿಂದ ಮೂರು ಲಕ್ಷ ಖರ್ಚು ಮಾಡಿದ್ದೀವಿ. ಮೂರು ಲಕ್ಷ ಖರ್ಚು ಮಾಡಿವಿ ಅಂದ್ರೂ ಐವತ್ತು ಸಾವಿರಕ್ಕೆ ಭಾಳ ಇದ್ದಾವೆ, ಎಲ್ಲ ನೀರು ಪಾಲಾಗಿ ಹೋಗೈತಿ. ಮುಂದೆ ನಾವು ಜೀವನ ಹೆಂಗೆ ಮಾಡಬೇಕು ನೋಡ್ರಿ. ಬಂದೆಲ್ಲ ನೋಡಿ ಪರಿಶೀಲನೆ ಮಾಡಿ ಇದಕ್ಕೇನಾರ ಒಂದು ಸೂಕ್ತವಾದ ಪರಿಹಾರದ ವ್ಯವಸ್ಥೆ ಮಾಡಿರಿ.